ಆರಂಭ ಆಗ್ತಾ ಇರೋದ್ರಿಂದ ರಾತ್ರಿ ಹೊತ್ತಿನ ಸಮಯ ಅಧಿಕ ಇರುತ್ತೆ ಮತ್ತು ಜನರು ಕೂಡ ಒಳಗಡೆ ಇರುವಂಥ ಜಾಸ್ತಿ ಇರ್ತಾರೆ. ಹಾಗಾಗಿ ಕಳ್ಳತನ ಪ್ರಕರಣಗಳು ಜನರಲಿ ಈ ಚಳಿಗಾಲದ ಸಮಯದಲ್ಲಿ ಮತ್ತು ಈ ಜಾತ್ರೆಗಳು ಬರುವಂಥ ಸಂದರ್ಭಗಳಲ್ಲಿ ಪ್ರಕರಣಗಳು ನ್ಯಾಚುರಲಾಗಿ ಜಾಸ್ತಿ ಆಗುತ್ತೆ. ನಮ್ಮ ಕ್ರೈಮ್ ಪ್ಯಾಟ್ರನ್ನನ್ನು ಕಳೆದು ತ್ರೀ ಫೋರ್ ಇಯರ್ಸ್ದನ್ನು ನಾವು ಸ್ಟಡಿ ಮಾಡಿದರೆ ಪರ್ಟಿಕ್ಯುಲರ್ಲಿ ನವಂಬರ್, ಡಿಸೆಂಬರ್ ಮತ್ತು ಜನವರಿ, ಫೆಬ್ರವರಿ ಇದು ಚಳಿಗಾಲದ ಅವಧಿ ಇರೋದ್ರಿಂದ ರಾತ್ರಿ ಹೊತ್ತು ಜಾಸ್ತಿ ಇರೋದ್ರಿಂದ ಮತ್ತು ಈ ಕಬ್ಬಿನ ಕಟಾವುದ ಸಂದರ್ಭನೂ ಇರೋದ್ರಿಂದ ಜಾಸ್ತಿ ಜನ ಮೈಗ್ರೇಷನ್ನು ಕೂಡ ಇರುತ್ತೆ. ಮಹಾರಾಷ್ಟ್ರ, ಮಧ್ಯಪ್ರದೇಶದಿಂದ ಜಾಸ್ತಿ ಜನ ಈ ಕಬ್ಬು ಕಟಾವು ಮಾಡೋದಕ್ಕೂ ಕೂಡ ನಮ್ಮ ಜಿಲ್ಲೆಗೆ ಬರ್ತಾರೆ. ಮತ್ತು ಈ ಚಳಿಗಾಲದ ಸಂದರ್ಭದಲ್ಲಿ ನಾವು ಜನರಲಿ ಪ್ರಾಪರ್ಟಿ ಅಫೆನ್ಸಸ್ಗಳಲ್ಲಿ ರೈಸ್ ಆಗೋದನ್ನು ಕಾಣ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಅವುಗಳನ್ನು ತಡೆಯೋದಕ್ಕೋಸ್ಕರ, ಡಿಟೆಕ್ಟ್ ಮಾಡೋದಕ್ಕೋಸ್ಕರ ಹಲವು ಸ್ಟೆಪ್ಸ್ಗಳನ್ನ ತೊಗೊಂಡಿದ್ದೀವಿ. ಈಗಾಗಲೇ ನಾವು ಶುಗರ್ ಫ್ಯಾಕ್ಟ್ರಿಗಳ ಜೊತೆಗೆ ಮತ್ತು ಎಚ್ ಎನ್ ಟಿ ಏನು ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಇರ್ತಾರೆ, ಬಂದಂಥ ಕಬ್ಬಿನ ಗ್ಯಾಂಗ್ಸ್ ಆಗಿರ್ಬೋದು ಮತ್ತು ಯಾರ್ಯಾರು ಕೆಲಸಕ್ಕಂತ ಬಂದಿದ್ದಾರೆ ಅವರ ಸಂಪೂರ್ಣವಾದಂಥ ಮಾಹಿತಿಯನ್ನು ಠಾಣೆಗಳಲ್ಲಿಯೂ ಕೂಡ ದಾಖಲು ಮಾಡುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೇ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾಕಾಬಂದಿ ಆಗಿರ್ಬೋದು ಮತ್ತು ನೈಟ್ ಹಾಲ್ಟು ಏನೀಗ ನಮ್ಮ ಬೀಟ್ ಸಿಬ್ಬಂದಿ ಇರ್ತಾರೆ, ಸರ್ಪ್ರೈಸಾಗಿಯೂ ಕೂಡ ಕೆಲವು ಹಳ್ಳಿಗಳಲ್ಲಿ ಹೋಗಿ ನೈಟ್ ಹಾಲ್ಟ್ ರೂರಲ್ ಏರಿಯಾಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ ಅಂತಂತಂದರೆ ಸರ್ಪ್ರೈಸ್ ಆಫ್ ಎಲಿಮೆಂಟ್ ಇರುತ್ತೆ, ಅದು ಕೂಡ ನಮಗೆ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಟೌನ್ ಪ್ಲೇಸಸ್ಗಳಲ್ಲಿ ಸಿಟಿ ಆಗಿರ್ಬೋದು ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಾಗಿರ್ಬೋದು, ನೈಟ್ ರೌಂಡ್ಸ್ಗಳಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆದಮೇಲೆ ಕೆಲವೊಂದಿಷ್ಟು ಜನ ಅನ್ವಾಂಟೆಡ್ ಆಗಿನೂ ಕೂಡ ಓಡಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಆ ರೀತಿಯಾದಂಥ ಸಂಶಯಾಸ್ಪದ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಪೊಲೀಸ್ ಠಾಣೆಗಳಲ್ಲಿ ಕೆ ಪಿ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲು ಮಾಡುವಂಥದ್ದು ಮತ್ತು ಅವ್ರಿಗೆ ವಾರ್ನ್ ಮಾಡುವಂಥದ್ದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದಾರೆ. ಎಮ್ ಒ ಬಿಗಳು ಈಗೇನು ಜೈಲಿಂದ ಹೊರಗಡೆ ಬಂದಂಥ ಎಮ್ ಒ ಬಿಗಳ ಮೇಲೇನೂ ಕೂಡ ವಾಚ್ ಮಾಡುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೂಡ ಜೈಲಲ್ಲಿ ಇರುವಂತಹ ವ್ಯಕ್ತಿಗಳ ಮೇಲೇನೂ ಕೂಡ ನಿಗಾ ಇಡುವಂಥ ಒಂದು ಕಾರ್ಯವನ್ನು ಪೊಲೀಸ್ನವರು ಮಾಡ್ತಾ ಇದ್ದಾರೆ. So we are trying our best. ಏನು ಅಂತಂತಂದರೆ ಪ್ರಾಪರ್ಟಿ ಅಫೆನ್ಸಸ್ಗಳು ಜನರಲಿ ನಮ್ಮ ಕ್ರೈಮ್ ಪ್ಯಾಟರ್ನ್ ಪ್ರಕಾರ ಟ್ರೆಂಡ್ ಏನು ಜಾಸ್ತಿ ಆಗುತ್ತೆ ಅದನ್ನು ಕಡಿಮೆ ಮಾಡುವಂಥ ಒಂದು ದಿಶೆಯಲ್ಲಿ ನಮ್ಮ Vijayapura ಜಿಲ್ಲಾ ಪೊಲೀಸ್ನವರು ಕೆಲಸ ಮಾಡ್ತಾ ಇದ್ದಾರೆ.